ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಕರ್ನಾಟಕ ಮರೆಯೋಕ್ಕಾಗದೇ ಇರುವಂಥ ದಿನ. ನಮ್ಮ ಕರ್ನಾಟಕ ಮತ್ತು ನಮ್ಮ ಕನ್ನಡಿಗರು ಯಾವತ್ತೂ ಕೂಡ ಮರೆಯೋಕ್ಕಾಗದೇ ಇರೋ ದಿನ ಅಂದರೆ ಸೆಪ್ಟೆಂಬರ್ ಹದಿನೆಂಟು ಒಂದು ವಿಶೇಷವಾದ ದಿನ, ವಿಶೇಷವಾದ ಹುಟ್ಟುಹಬ್ಬ, ಅಭಿಮಾನಿಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ Abhinava bhargava, Sahasasimha, Mysuru ratna, ಕರುನಾಡ Yajamana, Karnataka ratna ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂಭ್ರಮ. ಈ ಎಪ್ಪತ್ತೈದು ವರ್ಷ ಅವರಿಗೆ ಒಂದು ತುಂಬ್ತಾ ಇದೆ. ಇದಕ್ಕೆ ಡಬಲ್ ಖುಷಿಗೆ ಕಾರಣ ಏನು ಅಂದರೆ, ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚೆಗಷ್ಟೇ ಮರಣೋತ್ತರವಾಗಿ Karnataka ratna ಅವಾರ್ಡನ್ನು ನೀಡಿ ಗೌರವಿಸಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅಂದರೆ ನಮಗೆ ಮೊದಲು ಆಗೋದು ನೆನಪಾಗೋದೇ ಅವರ ಒಂದು ಸರಳ ವ್ಯಕ್ತಿತ್ವ, ಧೀಮಂತ ವ್ಯಕ್ತಿತ್ವ, ಭಾವುಕ ಜೀವಿ, ಯಾರಿಗೂ ಕೇಡನ್ನು ಬಯಸದ ಜೀವಿ, ಯಾರಿಗೂ ನೋವನ್ನು ಕೊಡೋದ ಜೀವಿ ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ವಿವಾದರಹಿತ ನಟ, ಕಳಂಕರಹಿತ, ಯಾವುದೇ ಕಾಂಟ್ರವರ್ಸಿ ಇಲ್ಲದೇ ಬದುಕಿದ ನಟ ಅಂತಲೇ ಹೇಳ್ಬೋದು. ನಿಜ ಜೀವನ ಮತ್ತು ಸಿನಿಮಾ ಜೀವನದಲ್ಲೂ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಒಂದೇ ರೀತಿ ಬದುಕಿ ಬಾಳಿದ ಮನುಷ್ಯ ಅಂತ ಕೂಡ ಹೇಳ್ಬೋದು. ಮತ್ತು ಅವರ ಸಿನಿಮಾದಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವಂಥದ್ದು, ಮತ್ತು ಸಿಗರೇಟ್ ಅಥವಾ ಒಂದು ಮದ್ಯಪಾನದ ಬಗ್ಗೆ ದೂರ ಇದ್ದದ್ದು, ಮತ್ತು ಯಾವುದೇ ಕೆಟ್ಟ ಪದಗಳನ್ನು ಬೈ ಬೈಗುಳವನ್ನು ಬಳಸದೇ ಇದ್ದಂಥದ್ದು. ಒಬ್ಬ ನಟ ಹೇಗಿರಬೇಕು ಅಂದರೆ ಮಾದರಿ ನಟನಾಗಿ ಹೇಗಿರಬೇಕು ಸಿನಿಮಾದಲ್ಲಿ ಅನ್ನೋದನ್ನು ನಾವು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರಿಂದ ನೋಡಿ ಕಲಿಬೇಕು. ಅವರ ಒಂದು ಡ್ಯುಯಲ್ ಪಾರ್ಟ್ ಅಥವಾ ಟ್ರಿಯಲ್ ಪಾರ್ಟ್, ದ್ವಿಪಾತ್ರ ಅಥವಾ ತ್ರಿಪಾತ್ರಗಳು ನಮಗೆ ಎಂದಿಗೂ ಕೂಡ ಮರೆಯೋಕ್ಕಾಗಲ್ಲ. ಅವರು ಮಾಡಿದ ಪಾತ್ರಗಳು, ಅವರ ನೆನಪುಗಳು, ಅವರ ಒಂದು ನಡೆದು ಬಂದ ದಾರಿ, ಮತ್ತು ಅವರು ಮಾಡಿದ ನೂರಾರು ದಾನ ಧರ್ಮಗಳು ಯಾವತ್ತಿಗೂ ಅವರನ್ನು ಅಜರಾಮರವಾಗಿದೆ ಅಂತ ಹೇಳ್ಬೋದು. ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಇಂದು. ಅವರ ಅಭಿಮಾನಿಗಳು ಕರ್ನಾಟಕದಾದ್ಯಂತ ಅಲ್ಲದೆ ಭಾರತದಾದ್ಯಂತ, ವಿಶ್ವದಾದ್ಯಂತ ಸಾಹಸ ಸಿಂಹರ ಹುಟ್ಟುಹಬ್ಬವನ್ನು ತುಂಬ ವಿಶೇಷವಾಗಿ ವಿಭಿನ್ನವಾಗಿ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ತಾರೆ. ಇನ್ಮೇಲೆ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ Karnataka ratna ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ತಿರುಗಾಡ್ತಾರೆ ಅವರೆಲ್ಲ ಅಭಿಮಾನಿಗಳು. ಯಾಕಂದರೆ ಅವರಷ್ಟು ನೋವು ಅನುಭವಿಸಿದ ಅಥವಾ ಅವರಷ್ಟು ಅವಮಾನ ಅನುಭವಿಸಿದ ನಟ ಬೇರೊಬ್ಬರು ಯಾರಿಲ್ಲ ಅಂತಲೂ ಕೂಡ ಹೇಳ್ಬೋದು. ಏನೇ ಆದರೂ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ, ಹ್ಯಾಪಿ ಬರ್ತ್ಡೇ ಸರ್. ನೀವಿದ್ದರೂ ನೀವಿಲ್ಲ ಅಂದರೂ, ನೀವೆಲ್ಲೇ ಇರಿ, ಹೇಗೆ ಇರಿ, ನಿಮ್ಮ ನೆನಪು, ನಿಮ್ಮ ಸಿನಿಮಾಗಳು, ನೀವು ನಡೆದು ಬಂದ ದಾರಿ ಎಂದಿಗೂ ಮಾದರಿಯಾಗಿರುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ನೀವು ಎಂದಿಗೂ Karnataka ratna ಡಾಕ್ಟರ್ Vishnuvardhan ಸರ್ ಆಗಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಚಿರಋಣಿಯಾಗಿರ್ತೀರ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ Vishnuvardhan ಸರ್.